ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಮ್ಯಾಂಗ್ಳೂರು ಉಡುಪಿ ಶೈಲಿಯಲ್ಲಿ ಕಡಲೆ ಮಣ್ಣುಳಿ ಸುಕ್ಕ ಮಾಡ್ತಿದ್ದೇನೆ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ 1-2 ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಅಷ್ಟಿದ್ದರೆ ಸಾಕು, ಜಾಸ್ತಿ ಐಟಮ್ ಎಂತ ಬೇಕಾಗಿಲ್ಲ ಅದಕ್ಕೆ. ಮತ್ತು ನಾನು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 5ರಿಂದ 6 ಗಿಡ್ಡ ಮೆಣಸು ತಗೊಂಡಿದ್ದೇನೆ, ಅದು ಸ್ವಲ್ಪ ಖಾರ ಉಂಟು. ಮತ್ತು ಒಂದು 5 ಉದ್ದ ಮೆಣಸು, ಮತ್ತು 5 ಉದ್ದ ಮೆಣಸು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಯಾಕೆ ಆ್ಯಡ್ ಮಾಡ್ತಿದ್ದೇನೆ ಅಂದರೆ ತುಂಬ ಪರಿಮಳವಾಗಿ ಬರ್ತದೆ ಕಡಲೆ ಮಣ್ಣುಳಿ ಸುಕ್ಕ. ಅದು ನೀವು ಪೌಡ್ರ್ ಮಾಡಿ ಬೇಕಾದರೆ ಸ್ಟಾಕ್ ಮಾಡಿ ಇಡ್ಬೋದು, ನೀವು ಯಾವುದಕ್ಕೆ ಸಹ ಹಾಕ್ಕೊಳ್ಬೋದು ಅದು. ಅಷ್ಟಾದ ನಂತರ ಕೊತ್ತಂಬರಿ, ಜೀರಿಗೆ, ಮೆಂತ್ಯ ಅಷ್ಟನ್ನು ಹಾಕಿ ಫ್ರೈ ಮಾಡ್ತಿದ್ದೇನೆ. ನಾವು ತೆಂಗಿನೆಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕು. ಮತ್ತು 5-6 ಎಸಳು ಬೆಳ್ಳುಳ್ಳಿ. ನಾವು ಮನ್ನೋಳಿಯನ್ನು ಒಳ್ಳೆ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಕಡಲೆಯನ್ನು ಸಪ್ರೇಟ್ ಬೇಯಿಸಿ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೇನೆ. ಮತ್ತು ಮಸಾಲೆ ಎಲ್ಲ ರೆಡಿಯಾದ ಮೇಲೆ ಅದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ಮಸಾಲೆ ಉಳಿದಿರಬೇಕು, ಅದಕ್ಕೆ ನಾವು ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕಿದ್ದೇನೆ. ಒಂದು ರೌಂಡ್ ಹಾಕಿದರೆ ಮಿಕ್ಸಿಯಲ್ಲಿ ತಿರುಗಿಸಿದರೆ ಸಾಕು ಅಷ್ಟೇ. ಮತ್ತು ಬಾಣಲೆಗೆ ಸ್ವಲ್ಪ ಎಣ್ಣೆ, ಮತ್ತು ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಮತ್ತು ಒಂದು ಅರ್ಧ ನೀರುಳ್ಳಿ. ನೀರುಳ್ಳಿ ಬೆಳ್ಳುಳ್ಳಿ ತಿನ್ನದಿದ್ದವರು ಬೇಡ, ಸ್ಕಿಪ್ ಮಾಡ್ಕೊಳ್ಬೋದು. ಅಷ್ಟನ್ನು ಹಾಕಿ ಒಳ್ಳೆ ಫ್ರೈ ಮಾಡಿದ ನಂತರ ನಾವು ಕಡಲೆ ಮನ್ನೋಳಿಯನ್ನು ಹಾಕಿ ಫ್ರೈ ಮಾಡಬೇಕು ಅದಕ್ಕೆ ಬಾಣಲೆಗೆ. ಯಾಕಂದರೆ ಅದಕ್ಕೆ ನಾವು ಉಪ್ಪು ಆಲ್ರೆಡಿ ನಾವು ಹಾಕಿದ್ದೇವೆ ಬೇಯಿಸುವಾಗ ಉಪ್ಪು. ನೀವು ಬೇಕಾದರೆ ಚಪ್ಪೆ ನೋಡಿ ಹಾಕ್ಕೊಳ್ಬೋದು. ಮತ್ತು ನಾವು ಗ್ರೈಂಡ್ ಮಾಡಿದ ತೆಂಗಿನಕಾಯಿ ಅದುಂಟಲ್ಲ ಒಂದು ರೌಂಡು, ಅದು ಹಾಕಿದರೆ ಆಯಿತು. ಮತ್ತು ನಾವು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಇದು ಪೌಡರ್ ಹಾಕಿದರೆ ನಮ್ಮ ಉಡುಪಿ ಮ್ಯಾಂಗ್ಳೂರು ಶೈಲಿಯಲ್ಲಿ ಕಡಲೆ ಮಣ್ಣುಳಿ ಸುಕ್ಕ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.